Hello my dear friends, welcome back to S P Modi Study Adda YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು B L D Jamkhandi ಕಾಲೇಜಿನ ಇಂಗ್ಲೀಷ್ನ ವಿಷಯದಲ್ಲಿ, ಅಂದರೆ B A first sem English ವಿಷಯದಲ್ಲಿ ಅಸೈನ್ಮೆಂಟ್ ನೀಡಿರುತ್ತಾರೆ. ಅದನ್ನು ನಾನು ಈ ವಿಡಿಯೋದಲ್ಲಿ ಅಸೈನ್ಮೆಂಟ್ ಅಂದರೆ ಎ ಡಿವಿಷನ್ಗಳಿಗೆ ಮಾತ್ರ ಸ್ನೇಹಿತರೆ ಈ ಸಂಬಂಧಿಸಿದ್ದು ಈ ವಿಡಿಯೋ. ಅಂದರೆ ಅಸೈನ್ಮೆಂಟ್ ಕ್ವಶನ್ ಪೇಪರ್, ಯಾವ ಕ್ವಶನ್ ಪೇಪರ್ ಬರೆಯಬೇಕು ಅವು ಮತ್ತು ಅಥವಾ ಕ್ವಶನನ್ನು ಬರೆಯಬೇಕೇ ಬರೆಯಬಾರದೆ, ಅಥವಾ ಎಷ್ಟು ಪೇಜ್ ಬರೆಯಬೇಕು, ಅಥವಾ ಪೂರ್ಣ ಪುಟ ತುಂಬಿದರೂ ಸಹ ಬರೆಯಬೇಕೇ ಬರೆಯಬಾರದೆ, ಮತ್ತು ಆ ಉತ್ತರಗಳು ಎಲ್ಲಿ ಸಿಗುತ್ತವೆ, ಈ ರೀತಿಯಾದ ಹಲವಾರು ಕ್ವಶನ್ಗಳಿಗೆ ಆನ್ಸರ್ ಮತ್ತು ಸಂಪೂರ್ಣ ಅಸೈನ್ಮೆಂಟನ್ನು ನಾನು ಉತ್ತರ ಸಮೇತವಾಗಿ ಈ ವಿಡಿಯೋದಲ್ಲಿ ನೀಡಿದ್ದೇನೆ. ಮತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಸಹ ನಿಮಗೆ ಪರಿಹಾರ ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಸಿಕ್ಕೇ ಸಿಗುತ್ತದೆ. ಹಾಗಿದ್ದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮತ್ತು ನಿಮ್ಮದೇ ಇದೇ ರೀತಿಯಾದ ವಿದ್ಯಾರ್ಥಿಗಳಿಗೆ ನಿಮಗೆ ಗೊತ್ತಿದ್ದರೆ ಆ ಅವರಿಗೂ ಸಹ ಈ ವಿಡಿಯೋ ಶೇರ್ ಮಾಡಿ ಸಹ ಅವರಿಗೂ ಸಹ ಹೆಲ್ಪ್ ಆಗಲಿ. ಹಾಗಿದ್ದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಇದನ್ನು ಇದು ಎ ಕ್ಲಾಸ್ಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ ಸ್ನೇಹಿತರೆ. ಇದನ್ನು ನಿಮಗೋಸ್ಕರ ಮಾಡಿದ್ದೇನೆ. ಇಲ್ಲಿ ಮೇಲೆ B A first sem basic English question paper two thousand twenty five ಅಂತ ಹಾಕಿದ್ದೇನೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಸ್ನೇಹಿತರೆ, ಇವು ಅಷ್ಟು ಎಷ್ಟು ಇವೆ? ಹನ್ನೆರಡು ಇವೆ. ನೀವು ಅಲ್ಲಿ ಅಥವಾ ಕ್ವಶನ್ ಬರೆದರೂ ಸಹ ಬರೆಯಬಹುದು, ಅಥವಾ ನೀವು ನಿಮ್ಮ ಇಷ್ಟ ಸ್ನೇಹಿತರೆ ಬಿಟ್ಟರೂ ಸಹ ಬಿಡಬಹುದು. Where does the post master come from? Post master ಎಲ್ಲಿಂದ ಬಂದಿದ್ದಾನೆ ಎಂದು ಕೇಳಿದಾಗ ಕಲ್ಕತ್ತಾ ಆನ್ಸರ್. ನೀವು ಪೂರ್ತಿ ಸೆಂಟೆನ್ಸ್ ಆಗಿ ಸಹ ಬರೆಯಬಹುದು, ಶಾರ್ಟ್ ಆನ್ಸರ್ ಸಹ ಬರೆಯಬಹುದು, ನಿಮ್ಮ ಮರ್ಜಿ ಸ್ನೇಹಿತರೆ. Who is dreaming to have a child like Masa? ಸ್ನೇಹಿತರೆ, ಇದೊಂದು ನನಗೆ ಸ್ವಲ್ಪ ಡೌಟ್ ಉಂಟಾಗಿದೆ. ಇದು ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಬ ಬಂಗಾರಿ ಅಂತ ತೋರಿಸ್ತಾ ಇದೆ. ಅದನ್ನು ನಿಮಗೆ ವಿಡಿಯೋ ಕೊನೆಯಲ್ಲಿ ಏನಂತ ತೋರಿಸ್ತಿದೆ ಅಂತ ಸ್ಕ್ರೀನ್ ರೆಕಾರ್ಡ್ ಹಾಕ್ತೇನೆ. ಈ name painting of Allan Brewery. ಇವು ಸ್ನೇಹಿತರೆ ನೀವು ಎರಡು ಬೇರೆ ಬರೆಯಬೇಕಾಗುತ್ತದೆ. ಇವು ಒಂದಲ್ಲ, ಅವರು ಅಲೈನ್ ಬ್ರೇವರಿ ತುಂಬ ಪೇಂಟಿಂಗ್ಗಳನ್ನು ಬರೆದಿದ್ದಾರೆ. ನಾನು ಟೀಚರ್ಗೆ ಕೇಳಿದಾಗ ಒಂದು ಅಲ್ಲ ಎರಡು ಬರೆಯಬೇಕು ಎಂದು ಹೇಳಿದರು. ಅದಕ್ಕೆ ನಾನು ಕೇಳುವ ಸಂಬಂಧನೇ ಬಿಟ್ಟಿದ್ದೇನೆ ಸ್ಪೇಸ್ ಜಾಗವನ್ನು. ಇನ್ನು what are the two simplest and commonest words in any language? ಇದರ ಆನ್ಸರ್ ಸ್ನೇಹಿತರೆ ಇಲ್ಲಿದೆ ನೋಡಿ. ಎಸ್ ಆ್ಯಂಡ್ ನೋ ಅಂತ ಇದೆಲ್ಲ ಮನೆ ಕ್ಲಾಸ್ನಲ್ಲಿ ಟೀಚರ್ ಹೇಳಿದ್ದಾರೆ. ಇದೇ ಅವರು ನಾಲ್ಕನೇ ಆನ್ಸರ್. ಇನ್ನು ಸ್ನೇಹಿತರೆ ಹೀಗೆ ಆನ್ಸರ್ಗಳು ಐದು, ಆರು, ಏಳು ಇವೆಲ್ಲ ಇವೆ, ನೀವು ಓದಿಕೊಳ್ಳಿ ಇದನ್ನು. ಇದನ್ನು ನೀವು ಇದೇ ರೀತಿಯಾಗಿ ನೋಡಿ ಬರೆಯಲು ಸಾಧ್ಯವಾಗದಿದ್ದರೆ ನಾನು ಇದನ್ನು ಫೋಟೋ ಹೊಡೆದು ಪಿ ಡಿ ಎಫ್ ಮಾಡಿ ನಿಮಗೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೆಳಗೆ ನೀಡಿರ್ತೇನೆ, ನೀವು ಹೋಗಿ ನೋಡಿಕೊಳ್ಳಬಹುದು. ಇನ್ನು ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಇವೆಲ್ಲ ಆಯ್ತು ಸ್ನೇಹಿತರೆ. ಇನ್ನು ಸ್ಕೆಚ್ the character, Sketch the character of Amasa and Kuriyya. Kuriyya ಮತ್ತು ಅಮಾಸ ಅವರ ಕ್ಯಾರೆಕ್ಟರ್ ಬಗ್ಗೆ ನಿಮ್ಮ ಅನಿಸಿಕೆ ಬರೆಯಿರಿ ಅಥವಾ ನಿಮ್ಗೆ ಏನು ಅನಿಸುತ್ತದೆ ಅದ ಅವ- ಅದರ ಬಗ್ಗೆ ಬರೆಯಿರಿ ಅಂತ ಅವರು ಕ್ವಶನ್ ಕೇಳಿದ್ದಾರೆ. ನೀವು ಅದನ್ನು ಪ್ಯಾರ ಈ ರೀತಿಯಾಗಿ ಪಾಯಿಂಟ್ ನೋಡಿ, ಯಂಗ್ ಆ್ಯಂಡ್ ಲವ್ಲಿ, ಈ ರೀತಿಯಾಗಿ ಒಂದೊಂದು ಪಾಯಿಂಟ್ ಅಂದರೆ ಸೆಕೆಂಡ್ ಇಯರಲ್ಲಿ ಬರ್ತಿದ್ವಲ್ಲ ಪೊಲಿಟಿಕಲ್ ಸೈನ್ಸ್ನಲ್ಲಿ, ಆ ರೀತಿಯಾಗಿ ಪಾಯಿಂಟ್ ಹಾಕಿ ಬರೆದರೆ ಹೆಚ್ಚು ಅಂಕ ಗಳಿಸಬಹುದು ಮತ್ತು ಹೆಚ್ಚು ನೆನಪಿಟ್ಟುಕೊಳ್ಳಲು ಸಹ ಸಹಾಯವಾಗುತ್ತದೆ. ನೀವೇನು ಪ್ಯಾರಾ ಟೈಪ್ ಬರೆದರೆ ಒಂದು ದೊಡ್ಡ ಕಾದಂಬರಿ ರೀತಿಯಾಗಿ ಆಗಿಬಿಡುತ್ತದೆ ಅದು. ಆ ರೀತಿ ಬರೆಯೋಕೆ ಹೋಗಬೇಡಿ. ಇದು ನಿಮ್ಮ ಇಷ್ಟ ಸ್ನೇಹಿತರೆ, ನನಗೆ ಹೀಗೆ ಅನುಕೂಲವಾಗುತ್ತದೆ ಎಂದು ನಾನು ಈ ರೀತಿಯಾಗಿ ಬರೆದಿದ್ದೇನೆ, ನಾಲ್ಕು ಲೈನ್ಗಳ ಪ್ಯಾರಾ ಆಗಿ. ಮತ್ತು ಇದು ಈ ಈ ರೀತಿಯಾಗಿ ಬರೆದ ನೆನಪಿಟ್ಟುಕೊಳ್ಳಲು ಸಹ ಸಹಾಯ ಮತ್ತು ಪೇಜು ಸಹ ಜಲ್ದಿ ತುಂಬುತ್ತದೆ ಮತ್ತು ಈಸಿಯಾಗೂ ಸಹ ಈಜಿ ಸಹ ಆಗುತ್ತದೆ ನಿಮಗೆ ಮುಂದೆ ಎಕ್ಸಾಮಲ್ಲಿ ಬರೆಯಲು. ಇದು ಅಮಾಸ ಬಗ್ಗೆ ಆಯಿತು ಸ್ನೇಹಿತರೆ, ಅಮಾಸ ಕ್ಯಾರೆಕ್ಟರ್ ಬಗ್ಗೆ. ಇನ್ನು ಕುರಿಯಯ್ಯ ಸ್ನೇಹಿತರೆ, ಇದು ಕುರಿಯಯ್ಯ ಅಲ್ಲಿಂದ ಇಲ್ಲಿಯವರೆಗೆ ಆಗುತ್ತದೆ. ಅದು ಇಲ್ಲಿದೆ ನೋಡಿ, ಇಲ್ಲಿಯವರೆಗೆ ಆಗುತ್ತದೆ. ಇನ್ನು ಅದೇ ಅಮಾಸ ಪಾಠದಲ್ಲಿ ಬರುವ ಮಾರಿ ಟೆಂಪಲ್ ಬಗ್ಗೆ, Write a short note on Mari temple. ಅಮಾಸ ಪದೇ ಬರ್ ಅಮಾಸ ಪಾಠ ಬರ್ತಿದೆಯಲ್ಲ ಅದರ ಮೇಲೆ. ಇನ್ನು ಅದರ ಬಗ್ಗೆ ಬರೆದಿದ್ದೇನೆ. ಇಲ್ಲಿಂದ ಅದು ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಯವರೆಗೆ ಆಗುತ್ತದೆ ಸ್ನೇಹಿತರೆ ಅದು ಪೂರ. ಇನ್ನು ಇದು ಸ್ಟಿಲ್ I rice ಪೋಯಮ್ನ ಮೇಲೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಹತ್ತು ಅಂಕದ ಸ್ನೇಹಿತರೆ, ಅದಕ್ಕೆ ಎಷ್ಟು ದೊಡ್ಡದಾಗಿದೆ ಅದು. ಹ್ಮ್ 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 ಇದೆಲ್ಲ ಆಯಿತು. ಇನ್ನು ಇದು ಸ್ನೇಹಿತರೆ, ಹತ್ತು ಅಂಕದ ಪ್ರಶ್ನೆ ಇದೆ, ಅದು ತುಂಬ ದೊಡ್ಡದಾಗಿದೆ ಅದಕ್ಕೆ. ಇದು ಸಹ ಸ್ನೇಹಿತರೆ, ಇದು ಅಷ್ಟೇ ದೊಡ್ಡದಾಗಿದೆ. ಐದು ಅಂಕದ ಪ್ರಶ್ನೆ ಇದು. ಆ ಕ್ವಶನ್ ಪೇಪರ್ ಯಾವ ರೀತಿಯಾಗಿದೆ ಅಂದರೆ ಒಂದು ಹತ್ತು ಅಂಕದ ಪ್ರಶ್ನೆ, ಇನ್ನೊಂದು ಐದು ಅಂಕದ ಪ್ರಶ್ನೆ, ಮತ್ತು ಇನ್ನೊಂದು ಹತ್ತು ಅಂಕದ ಪ್ರಶ್ನೆ, ಇನ್ನೊಂದು ಐದು ಅಂಕದ ಪ್ರಶ್ನೆ. ನಾನು ಮೊದಲೇ ಇದೇ ಇದೇ ರೀತಿಯಾಗಿ ಒಂದೊಂದೇ ಬರೆದಿದ್ದೆ. ಅದೇ ಟೀಚರ್ ಏನಂದ್ರೆ ಅಂದರೆ ಆದರೆ ಟೀಚರ್ ಕೇಳಿದಾಗ ಅವರು ಒಟ್ಟು ಪೇಜ್ ಎಷ್ಟು ತುಂಬುತ್ತದೋ ಅಷ್ಟು ಬರೆಯಿರಿ ಎಂದು ಹೇಳಿದರು. ಅದಕ್ಕೆ ನಾನು ಹತ್ತು ಅಂಕದ ಎರಡು ಪ್ರಶ್ನೆಯಲ್ಲಿ ಆರು ಕೇಳಿದ್ದಾರೆ, ಒಂದೇ ಬರೀಬೇಕು. ಅದು ಹೀಗೆ ಮಾಡಿ ಮೊದಲು ನಾನು ಇದೇ ರೀತಿಯಾಗಿ ಮಾಡ್ತಿದ್ದೆ. ಆದರೆ ಟೀಚರು ಎಷ್ಟು ಪೇಜ್ ಎಷ್ಟು ಹಿಡಿಸುತ್ತವೆ ಒಟ್ಟು ಬರೆಯು ಅಂದಾಗ ನಾನು ಎರಡನ್ನೂ ಸಹ ಬರೆಯಲು ಪ್ರಾರಂಭಿಸಿದೆ. ನೋಡಿ, ಇಲ್ಲಿಂದ ಇದು ಸ್ಟಾರ್ಟ್ ಆಯಿತು ಐದು ಅಂಕಕ್ಕೆ, ಇಲ್ಲಿಗೆ ಎಂಡ್ ಆಗುತ್ತದೆ. ಇನ್ನು ಮುಂದೆ ಮುಂದಿನ ಪ್ರಶ್ನೆ ಇದು.
ಇದೆಲ್ಲ ತುಂಬ ಮುಂದಿನ ಪ್ರಶ್ನೆ ಹೋಗ್ತದೆ. ಇನ್ನು ಇನ್ನೂ ಇವು ಗ್ರಾಮರ್ ಗ್ರಾಮರ್ ಪಾರ್ಟ್ ಸ್ನೇಹಿತರೆ. The mountain is natural landmark. ಇವೆಲ್ಲ ಕರೆಕ್ಟ್ ಆಗಿವೆ ಸ್ನೇಹಿತರೆ. ನೀವೇನು ಇದರ ಬಗ್ಗೆ ವರಿ ಮಾಡ್ಕೊಳಕ್ ಹೋಗಬೇಡಿ ತಪ್ಪು ಇದೆ ಅಂತ. ಯಾವ ತಪ್ಪಿಲ್ಲ ಸ್ನೇಹಿತರೆ, ಎಲ್ಲ ಕರೆಕ್ಟ್ ಆಗಿವೆ. ಇದು ಎ ಎನ್ ಫ್ರಮ್ ಆಟ್, ಇದು ಆಟ್ ಸ್ನೇಹಿತರೆ, ಮತ್ತು ಇದು ಆಫ್. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗಬೇಡಿ, ಇದು ಆಫ್ ನೋಡಿ, ಇದು ಆಫ್. ನೀವು ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗಬೇಡಿ. ನಾನು ಹೇಳ್ತಾ ಇದ್ದೀನಿ ನೋಡಿ, ಇದು a, an, from, at, of ಇವೆಲ್ಲ ಕರೆಕ್ಟ್ ಆಗಿವೆ ಸ್ನೇಹಿತರೆ. ಏನು ನೀವು ಹೌದು ಅಲ್ಲೋ ಕರೆಕ್ಟ್ ಇದೆ ಅಂತ ಕನ್ಫ್ಯೂ ಏನು ತಿಳ್ಕೊಳಕ್ ಹೋಗಬೇಡಿ. ಏನು ಆ್ಯಂಥೋನಿಮ್ಸ್ ಇದೆಯಲ್ಲ ಸ್ನೇಹಿತರೆ, ಆ ಆನ್ಸರ್ ಇವೆಲ್ಲ ಆಗಿವೆ, ಇವೆಲ್ಲ ಕರೆಕ್ಟ್ ಆಗಿವೆ ಸ್ನೇಹಿತರೆ. ಏನು ಮೇಡಮ್ ಹೇಳಿದ್ದಾರಲ್ಲ ಒಂದು ಯಾವುದು ಇಂಟ್ರೊಡಕ್ಷನ್ ಅಂತ, ಅದರ ಬಗ್ಗೆ ಸ್ನೇಹಿತರೆ ನನಗೇನು ಅನಿಸುತ್ತೋ ಆ ಆ ಇಂಟ್ರೊಡಕ್ಷನನ್ನು ಬರೆದಿದ್ದೀನಿ. ಇಷ್ಟೇ ಬರೀಬೇಕು, ದೊಡ್ಡದು ಬರೀಬೇಕು, ಹಾಗೆ ಬರೆದಿದ್ದಾನೆ, ಹೀಗೆ ನಿಮ್ಮ ನಿಮ್ಮ ಇಷ್ಟ ಸ್ನೇಹಿತರೆ, ಅದು ನಾನು ಇಷ್ಟ ಆಗುತ್ತದೆ ಅಷ್ಟೇ ಬರೆದಿದ್ದೇನೆ. ನೀವು ಇದ ಇದನ್ನೇ ಬರೆಯಬಹುದು, ಆದರೆ ಇಲ್ಲಿ ಶ್ರೀಶೈಲ್ ಅಂತ ಇದೆಯಲ್ಲ, ಅಲ್ಲಿ ನಿಮ್ಮ ಹೆಸರು ಸೇರಿಸಿಕೊಳ್ಳಬಹುದು, ಅಷ್ಟೇ ಸಿಂಪಲ್. ಇನ್ನು ಇಲ್ಲಿ ಒಂದು ಸ್ಟೂಡೆಂಟ್ ಮತ್ತು ಲೈಬ್ರರಿಯನ್ ಬಗ್ಗೆ ಒಂದು ಏನಪ್ಪಾ ಅಂದ್ರೆ ಒಂದು ಡೈಲಾಗ್ ಬರಿ ಅಂತ ಹೇಳಿದ್ದಾರೆ. ನಾನು ಡೈಲಾಗ್ ಬರೆದಿದ್ದೇನೆ. ಒಂದು ಲೈನ್ ಒಂದು ಬಿಟ್ಟು ಬರೆದಿದ್ದೇನೆ ಅಂತ ಇಷ್ಟೇ ಕಡಿಮೆ ಬರೆದು ಪೇಜ್ ತುಂಬಿದೆ. ನೀವು ಒಂದು ಲೈನ್ ಕೆಳಗಿನ ಒಂದು ಲೈನ್ ಬರೆದ್ರೆ ಅಂತ ನಿಮ್ಮ ಇಷ್ಟ, ಆದರೆ ತುಂಬ ಬರೆಯಬೇಕಾಗುತ್ತದೆ. I am Shrishail sir, what happen, I want some books, which book ಅಂತ ಒಬ್ಬೊಬ್ರು ಆನ್ಸರ್ ಹೇಳ್ತಾನೆ, ಒಬ್ಬನ ಕ್ವಶನ್ ಕೇಳ್ತೇನೆ. ಇದೇ ರೀತಿಯಾಗಿ ಬರೆದಿದ್ದೇನೆ ನಾನು. ಐದು ಸ್ನೇಹಿತರೆ, ಮುಗಿಲಿಕ್ಕೆ ಬಂತು. ಒಂದು ಅವರು ಕ್ವಶನ್ ಪೇಪರ್ನಲ್ಲಿ ಏನು ಏನು ಕೇಳಿದ್ದಾರೆ ಅಂದರೆ, ಯಾವುದೋ ಇನ್ನೊಂದು ಇನ್ನೊಂದು ಟಾಪಿಕ್ನ ಬಗ್ಗೆ ಎರಡು ನೂರು ವರ್ಡ್ಸ್ಗಳಲ್ಲಿ ಬರೆಯಿರಿ ಎಂದರೆ. ಆದರೆ ನನಗೆ ಆ ಟಾಪಿಕ್ ಬಗ್ಗೆ ಕೆಲವು ಮಾಹಿತಿ ಸಿಗೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೇನೆ ಅಂದರೆ, ವರ್ಲ್ಡ್ ವಿತೌಟ್ ಟೀಚರ್, ಟೀಚರ್ ಇಲ್ಲದಿದ್ದರೆ ಜಗತ್ತು ಹೇಗೆ ಇರುತ್ತದೆ ಎಂದು ಆ ವಿಷಯವನ್ನು ಹಾಕಿ ಬರೆದಿದ್ದೇನೆ. ನೀವು ಕ್ವಶನ್ ಪೇಪರ್ ನಿಮಗೆ ಕೊನೆಯಲ್ಲಿ ಅದು ಪಿ ಡಿ ಎಫ್ ನೀಡುತ್ತೀನಿ, ಅದನ್ನು ನೋಡಿ ನೀವು ಯಾವ ಟಾಪಿಕ್ ಇದೆಯಲ್ಲ ಅದನ್ನು ಸಹ ಬರೆಯಬಹುದು. ಇಲ್ಲದಿದ್ದರೆ ನಿಮಗೆ ಇದು ಅನಿಸಿದರೆ ಇದನ್ನು ಸಹ ಬರೆಯಬಹುದು ಸ್ನೇಹಿತರೆ. ಏನು ಇಲ್ಲಿ ನೋಡಿ, ಈ ಯಾ ಕ್ವಶನ್ ಆನ್ಸರ್ ನಿಮಗೆ ಸಿಕ್ಕಿದ್ರೆ ನನಗೆ ಕಮೆಂಟ್ ಮಾಡಿ ಪ್ಲೀಸ್. ನಾನು ಗೂಗಲ್ನಲ್ಲಿ ಹುಡುಕ್ತೆ, ಎಲ್ಲ ಕಡೆ ಹುಡುಕ್ತಾ ಕರೆ ಅದು ಬಂಗಾರಿ ಅಂತ ತೋರಿಸ್ತಾ ಇದೆ. ಈ ಎರಡನೇ ಕ್ವಶನ್ ಇದೆ ನೋಡಿ ಇದು ಸ್ನೇಹಿತರೆ. ನೀವು ಟೆಕ್ಸ್ಟ್ ಬುಕ್ನಲ್ಲಿ ಸಹ ಈ ಬ ಅಮಾಸ ಅಂತ ಲೆಸನ್ ಇದೆಯಲ್ಲ, ಇಲ್ಲಿ ನೋಡಿ ಅಮಾಸ ಲೆಸನ್ ಇದೆಯಲ್ಲ, ಈ ಲೆಸನ್ನಲ್ಲಿ ಸಹ ನೋಡಬೇಕಾದ್ರೆ ಇಲ್ಲಿ ವೇಟ್ ಮಾಡಿ, ಹಾ ಇಲ್ಲಿದೆ ನೋಡಿ ಬಂಗಾರಿ ಅಂತ ತಮಗೆ ಕಾಣ್ತಾ ಇದೆ ತಾನೆ.
Bangari just couldn't take her eyes off Amasa as she wanted him. She felt again, sorry, him. She felt again a deep desire to have child of her own in her arms. ಇಲ್ಲಿದೆ ನೋಡಿ. ಇದೇ ಸ್ನೇಹಿತರೆ, ಬಂಗಾರಿ ಅಂತ ಇದ್ರೂ ಇರ್ಬೋದು, ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದಕ್ಕೆ ನಾನು ಬಿಟ್ಟಿದ್ದೇನೆ. ಅಥವಾ ನಿಮಗೆ ಗೊತ್ತಿದ್ದರೆ ಅದನ್ನು ನನಗೆ ಕಮೆಂಟ್ ಮಾಡಿ, ನಾನು ಸಹ ಅದನ್ನು ಅಲ್ಲಿ ಬರೆಯುತ್ತೇನೆ ಅಥವಾ ಟೀಚರ್ಗೆ ಅದನ್ನು ಕೇಳ್ಕೊಳ್ತೇನೆ, ಇದು ಸರಿಯೇ ತಪ್ಪಾ ಅಂತ.
ಆಯಿತು ಸ್ನೇಹಿತರೆ, ಇವತ್ತಿನ
ಆಯಿತು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಈ ಅಸೈನ್ಮೆಂಟ್ನ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡಿದ್ದೇನೆ.
ಸಂಪೂರ್ಣ
ಇದನ್ನು ನೀವು ಸಹ ಬರೆಯಬಹುದು. Thank you for watching.
ಮುಂದಿನ ವಿಡಿಯೋದಲ್ಲಿ
ಇದೇ ರೀತಿಯಾದ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮಗೆ ಗೊತ್ತಿರುವ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ.
ಇಂಗ್ಲೀಷ್ ಸಾಹಿತ್ಯ ಹೇಗೆ ಬರೆಯಬೇಕು, ಯಾವ ಸಂಪೂರ್ಣ ವಿವರ.